ಹಾರದಂತೆ, ಸಾಹಿತ್ಯ ಇಲ್ಲದೆ ಇರುವಂತಹ ಕೃತಿಯಂತೆ, ನಮ್ಮ ಮಗನಾದಂತಹ ಅಭಿಮನ್ಯು ಇಲ್ಲದ ಇದ್ದಂತಹ ಸಭೆ ನನಗೆ ಏನೇನು ಚಂದ ಕಾಣ್ತಾ ಇಲ್ಲ. ಯುದ್ಧಕ್ಕೆ ಹೋದರೆ ಏನು ನಮ್ಮ ಮಗ ಹೋಗಬೇಕಾದ ಅನಿವಾರ್ಯತೆ ಇತ್ತು? ಪಟು ಭಟರು, ವಿಗ್ರಹಗಳು, ಶಿವನ ಹಣೆಕಟ್ಟಲ್ಲಿ ಬೆವರು ತರಿಸುವಂತಹ ಭಟರು ನಮ್ಮ ಪಕ್ಷದಲ್ಲಿದ್ದರು. ಯಾಕೆ ಚಕ್ರವ್ಯೂಹದೊಳಗೆ ನಮ್ಮ ಮಗ ಹೋಗಬೇಕಿತ್ತು? ಹೋಗಿದ್ದಾನೆ ಅಂತ ಸುದ್ದಿ ಇದೆ, ಮತ್ತೆ ಬರಲಿಲ್ಲ ಎನ್ನುವುದರಿಂದ, ಯಾರೊಬ್ಬರು ಮಾತಾಡುತ್ತಾ ಇಲ್ಲ ಎನ್ನುವುದರಿಂದ ನಾನೇನು ಅರ್ಥ ಮಾಡಬೇಕು?
ನುಡಿದು ಫಲವೇ ನಕಟ, ನುಡಿದು ಫಲವೇ ನಕಟ, ತಾನಿನ್ನೊಡೆಯವಿಲ್ಲದ ವಸ್ತುವಾದೆನು ಪಡೆದ ಪುಣ್ಯವಿದೆಂದು ಬಿಸುಸುಯ್ದಳಲಿ ಮೂರ್ಛಿಸುತ್ತ ನುಡಿದು ಫಲವೇನ್ ಅಕಟ. ಅಕಟ.
ಯಾಕೆ ನಾನು ಮಾತಾಡಬೇಕು? ಯಾಕೆ ನಾನು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಬೇಕು? ಯಾರು ನನಗೆ ಉತ್ತರ ಕೊಡ್ತಾರೆ? ನುಡಿದ ಫಲ ಇಲ್ಲ. ಯಜಮಾನನಿಲ್ಲದ ವಸ್ತುವಿನ ಹಾಗೆ ನಾನು ಅನಾಥನಾಗಿ ಬಿಟ್ಟೆ. ದೈವವೇ ನನಗೆ ಮಹಾಸಂಪತ್ತನ್ನು ಕರುಣಿಸಿತ ಎನ್ನುವ ಹಾಗೆ ನನ್ನ ವೀರಾಗ್ರಗಣ್ಯನಾದಂತಹ ಮಗ ಅಭಿಮನ್ಯು ನನ್ನಿಂದ ದೂರವಾದನೆ. ಅಪಾರವಾದ ಸಂಪತ್ತನ್ನು ಕಳ್ಕೊಂಡಂತಹ ದತ್ತ ದರಿದ್ರನಾದೆ ನಾನು.
ಹೊರಗರೆಸಿಕೊಂಡದ್ದು ರೋಷನೇ ಕಡೆಗೆ ವಡವಾನಲ ತೆರದಲ್ಲಿ ನುಡಿದ ಕೊಂದವನಾರು ಮಗನನ್ನು ನಿಜವ ಹೇಳಂದ. ಶರಣು ಪಂಡಿತ ನೀವು ಮಮನು.
ಶರದ ಪಂಡಿತನೆಂಬವನು ಸಂಗರದಲ್ಲಿರಿಪು ಸೈಂಧವನು ತಳಿಸುತ್ತನು ಸೌಬಲನು ವಿಸ್ತರಿತ ಯಾರೆಂಬುದನು.
ಕಣ್ಣು ಕಂಬನಿಯ ಕಡಲಾಗಿ ಹೋಗಿದೆ. ನಿಮ್ಮ ದುಃಖ ನನಗೂ ಅರ್ಥವಾಗುತ್ತಾ ಇದೆ. ಹೇಳಣ್ಣ, ಶರಣ ಪಂಡಿತನಾದಂತಹ ದ್ರೋಣ ಮಾಡಿದಂತಹ ವ್ಯೂಹದಲ್ಲಿ ನನ್ನ ಮಗ ಮಡಿದು ಹೋದನೆ. ಅವನ ಮರಣಕ್ಕೆ ಆಚಾರ್ಯ ದ್ರೋಣರು ಕಾರಣವೇ ಅಲ್ಲ. ಊಟದಲ್ಲಿ ಅನ್ನಕ್ಕಿಂತ ಹೆಚ್ಚು ತಿನ್ನುವಂತಹ ಉಪ್ಪು ತಿನ್ನುವ ಸೈಂಧವ ಅವ ಕಾರಣವೇ ಅಲ್ಲ. ಸೌಬಲ, ಆ ಶಕುನಿ ನನ್ನ ಮಗನ ಮರಣಕ್ಕೆ ಕಾರಣವಾದರೆ ಅಲ್ಲ.
ಅಶ್ವತ್ಥ.